ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡೋ ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಸೊ ನಮಸ್ಕಾರ. ಇವತ್ತೇನೆಂದ್ರೆ ನಾವು ಗಂಗಾವತಿಯ ಸಾಲು ಮರದ ತಿಮ್ಮಕ್ಕ ಉದ್ಯಾನವನದಲ್ಲಿದ್ದೀವಿ. ವಿಶೇಷವಾಗಿ ನಮ್ಮ ಆತ್ಮೀಯರು, ಸಾಮಾಜಿಕ ಕಳಕಳಿ ಉಳ್ಳವರು, ನಗರಸಭೆ ಸದಸ್ಯರು ಆಗಿರ್ತಕ್ಕಂಥ ಉಮೇಶ್ ಸಿಂಗನಾಳರವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಅವ್ರ ಜನ್ಮದಿನ. ಈ ಜನ್ಮದಿನವನ್ನು ಅವರು ಅರ್ಥಪೂರ್ಣ ಮಾಡ್ಕೋಬೇಕು ಅನ್ನುವಂಥ ಸದುದ್ದೇಶದಿಂದ ಗಿಡಗಳನ್ನು ನೆಡಬೇಕು ಅಂತ ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಹಸಿರು ಸೇನೆಯ ಮುಖ್ಯಸ್ಥರು ಅಥವಾ ರೂವಾರಿಗಳಾಗಿರ್ತಕ್ಕಂಥವ್ರು,
ಅವ್ರದ್ದೊಬ್ಬರು ಹೇಳ್ಬಿಟ್ರಿ.
ಓಕೆ, ಅವರು ಜೊತೆಗಿದ್ದಾರೆ.
ಇಲ್ರಿ ಸರ್, ಇಲ್ರಿ ಸರ್, ಮೇನ್ ಮುಖ್ಯಸ್ಥರು ಅವರೇ ಅದ.
ಎಲ್ಲರೂ ಕೂಡ ಇವತ್ತಿನ ಪರಿಸರ ಪ್ರಿಯರು ಬಂದಿದ್ದಾರೆ. ಅವರೆಲ್ಲರೂ ಕೂಡ ಗಿಡ ನೆಟ್ಟು ಗಿಡಕ್ಕೆ ನೀರು ಹಾಕಿ ಅವ್ರ ಜನ್ಮದಿನಕ್ಕೆ ನಾವೆಲ್ಲ ಶುಭ ಕೋರಿದ್ದೇವೆ.
ಗಿಡ.
ಈ ಪರಿಸರ ಮಾತೆಗೆ ಇದೊಂದು ಅರ್ಪಣೆ ಅಂತ ಹೇಳ್ಬೋದು. ಇದು ನೇರಳೆ ಹಣ್ಣಿನ ಗಿಡವನ್ನು ನೆಡಲಾಗಿದೆ. ನೇರಳೆ ಹಣ್ಣಿನ ಗಿಡ ನೇರಳೆ ಹಣ್ಣನ್ನು ಬಿಟ್ಟು ಪಕ್ಷಿಗಳಿಗೆ ಆಹಾರವಾಗಿ ಸಮೃದ್ಧಿಯನ್ನು ಹೊಂದಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಹಾಗೂ ಆತ್ಮೀಯರು, ನಮ್ಮ ಏನು ಹಸಿರು ಪಡೆ, ಹಸಿರು ಸೇನೆ, ಈ ಪರಿಸರ ಬಳಗ ಏನದ ಅದರ ಸಂಚಾಲಕರು ಆಗಿರುವಂಥ ನಮ್ಮ ಉಮೇಶ್ ಸಿಂಗನಾಳ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ಈ ಏನು ಈ ನಾವು ಗಿಡನ ಸಸಿಯನ್ನು ಹಚ್ಚಿದ್ದೀವಿ, ಇದು ಹೀಗೆ ಎತ್ತರ ಎತ್ತರಕ್ಕಾಗಿ ಬೆಳೆಯುತ್ತೆ. ಅದೇ ಥರ ಅವರ ಜೀವನದಲ್ಲಿ ಎಲ್ಲ ರೀತಿಯಿಂದ ಅಭಿವೃದ್ಧಿಯನ್ನು ಹೊಂದಲಿ. ಅವರು ತಮ್ಮ ಸಾಮಾಜಿಕ ಜೀವನದಲ್ಲಿ, ವೈಯಕ್ತಿಕ ಜೀವನದಲ್ಲಿ ಪ್ರಗತಿಯನ್ನು ಹೊಂದಲಿ, ಒಳ್ಳೆಯದಾಗಲಿ, ದೇವರಿಗೆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೇನೆ.